ಭಾರತ ದೇಶದಲ್ಲಿ ಏನು ಸಮಸ್ಯೆಗಳಿಲ್ಲ. ರಾಜ್ಯ ಮತ್ತು ದೇಶ ಭಾಳ ಸುಭೀಕ್ಷವಾಗಿ ನಡೀತಾ ಇದೆ. ಯಾವ ಬಡವರ ಸಮಸ್ಯೆಗಳಿಲ್ಲ, ವಿದ್ಯಾರ್ಥಿಗಳ ಸಮಸ್ಯೆಗಳಿಲ್ಲ, ನೌಕರರ ಸಮಸ್ಯೆಗಳಿಲ್ಲ, ಹೆಣ್ಮಕ್ಳ ಸಮಸ್ಯೆಗಳಿಲ್ಲ. ಇವತ್ತು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಅಂಟಿರುವಂಥ ಅಥವಾ ಕಾಡ್ತಾ ಇರ್ತಕ್ಕಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಕೇವಲ ದರ್ಶನ್. ಎಲ್ಲರ ಬದುಕುಗಳನ್ನು, ಇಡೀ ದೇಶದ ಭವಿಷ್ಯವನ್ನು ಏನೋ ಅಲ್ಲೋಲ ಕಲ್ಲೋಲ ಮಾಡುವ ನಿಟ್ಟಿನಲ್ಲಿ ಇವತ್ತು ದರ್ಶನ್ ಇಡೀ ದೇಶಕ್ಕೆ ಕಂಟಕವಾಗಿ ಕೂತಿದ್ದಾರೆ. ಯಾರಿಗೆ ಮದುವೆ ಆಯಿತು, ಯಾರಿಗೆ ವಿಚ್ಛೇದನ ಆಯಿತು, ಯಾರು ಗರ್ಭಿಣಿಯಾದರು, ಯಾವ ಹೆಣ್ಣು ಯಾವ ಮಗಳನ್ನ ಗಂಡು ಮಗ ಹೆತ್ಲ, ಹೆಣ್ಣು ಮಗ ಹೆತ್ಲ, ಆಮೇಲೆ ಆ ಹೆಣ್ಣು ಮಗಳು ಯಾರ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ, ಈ ಹುಡುಗ ಯಾರ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾನೆ. ಆ ಕಾರನ್ನು ತಡೀತಕ್ಕಂಥದ್ದು, ಕಾರ್ ಸುತ್ತುವರಿಯುವಂಥದ್ದು, ಮತ್ತೆ ಹತ್ತಿರದಿಂದ ಆಕೆ ಕೈ ಮುಗಿದು ಕೇಳ್ಕೊತಾ ಇದ್ರು, ಕ್ಯಾಮ್ರಾನ ಝೂಮ್ ಮಾಡಿ ಒಳಗೆ ಕೂತಿರ್, ಇದು ಅಪರಾಧ ಅಲ್ವಾ? ಇದು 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 ಅವರ ಪ್ರೈವಸಿಯ ವಿಷಯ ಅಲ್ವಾ ಇದು? ಮೈನರ್ ಹುಡುಗಿ ಬಂದಾಗ ಆ ಹುಡುಗಿಯನ್ನ ಟಿವಿಗಳಲ್ಲಿ ಆಕೆಯನ್ನ ಯಾವುದೇ ಬ್ಲರ್ ಇಲ್ಲದೆ ತೋರಿಸ್ತಕ್ಕಂಥದ್ದು, ಆಕೆಯನ್ನ ವಿಡಿಯೋ ಮಾಡುವಂಥದ್ದು, ಆಕೆ ಹಿಂದೆ ಫಾಲೋ ಮಾಡ್ಕೊಂಡು ಹೋಗೋದು. ನನಗನ್ಸುತ್ತೆ ಆ ರೀತಿ ಯಾರ್ಯಾರು ಮಾಡಿದಾರೆ ಆ ಮಾಧ್ಯಮಗಳ ಮೇಲೆ ಬಹುಶಃ ಸರ್ಕಾರ ಸುವಮೋಟೋ ಪೋಕ್ಸೋ ಕೇಸನ್ನು ದಾಖಲಿಸ್ಬೇಕಾಗ್ತದೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಬಹಳ ದಿನಗಳ ನಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಆ ಥರದ ಒಂದು ಅನಿವಾರ್ಯತೆ, ಸುಮ್ಮನೆ ಕೂರ್ಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ಬಹುಶಃ ಒಂದು 2 ವಾರಗಳಿಂದ Karnataka ರಾಜ್ಯದಲ್ಲಿ ಏನೂ ಸಮಸ್ಯೆಗಳಿಲ್ಲ, ಭಾರತ ದೇಶದಲ್ಲಿ ಏನೂ ಸಮಸ್ಯೆಗಳಿಲ್ಲ, ರಾಜ್ಯ ಮತ್ತು ದೇಶ ಭಾಳ ಸುಭೀಕ್ಷವಾಗಿ ನಡೀತಾ ಇದೆ. ಯಾವ ಬಡವರ ಸಮಸ್ಯೆಗಳಿಲ್ಲ, ವಿದ್ಯಾರ್ಥಿಗಳ ಸಮಸ್ಯೆಗಳಿಲ್ಲ, ನೌಕರರ ಸಮಸ್ಯೆಗಳಿಲ್ಲ, ಹೆಣ್ಮಕ್ಳ ಸಮಸ್ಯೆಗಳಿಲ್ಲ, ಯಾವುದು ಸಮಸ್ಯೆ ಇಲ್ಲ. ಇವತ್ತು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಅಂಟಿರುವಂಥ ಅಥವಾ ಕಾಡ್ತಾ ಇರ್ತಕ್ಕಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಕೇವಲ ದರ್ಶನ್. ದರ್ಶನ್ ಇವತ್ತು ಇಡೀ ರಾಜ್ಯ ಮತ್ತು ದೇಶಕ್ಕೆ ಕಾಡ್ತಾ ಇರ್ತಕ್ಕಂಥ ಬಹಳ ದೊಡ್ಡ ಸಮಸ್ಯೆ. ಎಲ್ಲರ ಬದುಕುಗಳನ್ನು, ಇಡೀ ದೇಶದ ಭವಿಷ್ಯವನ್ನು ಏನೋ ಅಲ್ಲೋಲ ಕಲ್ಲೋಲ ಮಾಡುವ ನಿಟ್ಟಿನಲ್ಲಿ ಇವತ್ತು ದರ್ಶನ್ ಇಡೀ ದೇಶಕ್ಕೆ ಕಂಟಕವಾಗಿ ಕೂತಿದ್ದಾರೆ. ಹಾಗಂತ ನಾನು ಹೇಳ್ತಾ ಇರೋದಲ್ಲ. ಹಾಗಂತೇಳಿ ಕಳೆದ 2 ವಾರಗಳಿಂದ ಈ ಹಾಳಾದ ಮಾಧ್ಯಮಗಳು ಎಲ್ಲವನ್ನು ಬಿಟ್ಟು ಕೇವಲ ದರ್ಶನ್, ದರ್ಶನ್ ಏನು ತಿಂದರು, ಎಲ್ಲಿ ತಿಂದರು, ಎಲ್ಲಿ ಮಲಗಿದ್ರು, ಏನು ಯಾವಾಗ ಒಂದಕ್ಕೆ ಹೋದ್ರು, ಯಾವಾಗ ಎರಡಕ್ಕೆ ಹೋದ್ರು, ಈ ಥರದ ಕ್ಷಣ ಕ್ಷಣದ ಬ್ರೇಕಿಂಗ್ ನ್ಯೂಸ್ಗಳನ್ನು ಈ ಮಾಧ್ಯಮಗಳು ಕೊಡ್ತಾ ಇದ್ದಾರೆ. ಬಹುಶಃ ಇಡೀ ಜಗತ್ತಿನಲ್ಲಿ ಮಾಧ್ಯಮಗಳು ಬಹಳ ಮುಖ್ಯವಾಗಿ ಎರಡು ಕೆಲಸಗಳನ್ನು ಮಾಡ್ತದೆ. ಒಂದು, ಜನರನ್ನ ಜಾಗೃತಿ ಮೂಡಿಸ್ತಕ್ಕಂಥದ್ದು. ಎರಡನೇದು ಬಹಳ ಮುಖ್ಯವಾಗಿ ಆ ದೇಶದ ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಆ ರಾಜಕೀಯ ವ್ಯವಸ್ಥೆಯ ವಿರುದ್ಧವಾಗಿ ಒಂದು ಏನು ಪ್ರತಿಪಕ್ಷವಾಗಿ, ಅಪೋಸಿಷನ್ ಪಾರ್ಟಿ ರೀತಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು. ಆದರೆ ದುರಂತ ಏನಪ್ಪ ಅಂದ್ರೆ, ನಮ್ಮ ದೇಶದಲ್ಲಿ ಮಾಧ್ಯಮಗಳು ಈ ಎರಡೂ ಕೆಲಸ ಮಾಡ್ತಾ ಇಲ್ಲ. ಯಾವ ಕೆಲಸ ಮಾಡಬೇಕಾಗಿತ್ತೋ ಆ ಕೆಲಸ ಬಿಟ್ಟು ಇನ್ನು ಉಳಿದಂಥ ಕೆಲಸಗಳು ಯಾವುದು? ಯಾರಿಗೆ ಮದುವೆ ಆಯಿತು, ಯಾರಿಗೆ ವಿಚ್ಛೇದನ ಆಯಿತು, ಯಾರು ಗರ್ಭಿಣಿ ಆದರು, ಯಾವ ಹೆಣ್ಣು ಯಾವ ಮಗಳನ್ನ ಗಂಡು ಮಗ ಹೆತ್ಲ, ಹೆಣ್ಣು ಮಗ ಹೆತ್ಲ, ಆಮೇಲೆ ಆ ಹೆಣ್ಮಗಳು ಯಾರ ಜೊತೆಗೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ, ಈ ಹುಡುಗ ಯಾರ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನುವಂತಹ ಸಾಧಾರಣ ಬೇರೆ ಏನು ಮಾಡ್ಲಿಕ್ಕೆ ಯಾವೇ ಕೆಲಸ ಇಲ್ಲದೆ ಈ ಸೋಂಬೇರಿ ಕಟ್ಟೆಗಳಲ್ಲಿ ಕೂತ್ಕೊಂಡು ಅವ್ರ ಮನೇಲಿ ಹಿಂಗಾಯ್ತು, ಇವ್ರ ಮನೇಲಿ ಹಿಂಗಾಯ್ತು, ಅವನಂಗಂದ ಇವನಂಗಂದ ಅಂತ ಮಾತಾಡ್ತಾರಲ್ಲ, ಸಾಧಾರಣ, ಬಹಳ ಸಾಧಾರಣವಾದಂತ ಮನೆಗೂ ಊರಿಗೂ ಉಪಯೋಗ ಬರದೇ ಇರತಕ್ಕಂಥ ಜನರಿದಾರಲ್ಲ, ಅವರು ಮಾತಾಡುವ ರೀತಿಯಲ್ಲಿ ಇವತ್ತು ಇಡೀ ಮಾಧ್ಯಮಗಳು ನಮ್ಮ ದೇಶದಲ್ಲಿ ಕೆಳಮಟ್ಟಕ್ಕೆ ಇಳಿದು ಇವತ್ತು ಜನರಿಗೆ ಏನ್ ತಿಳಿಸ್ಬೇಕು, ಏನ್ ತಿಳಿಸ್ಬಾರ್ದು ಅನ್ನುವಂಥ ಪ್ರಜ್ಞೆಯನ್ನು ಕೂಡ ಕಳ್ಕೊಂಡಿದ್ದಾರೆ. ಸ್ನೇಹಿತರೆ, ದರ್ಶನ್ ಏನು ಒಂದು ವಾರ 10 ದಿನಗಳ ಹಿಂದೆಯಿಂದ ಏನೋ ಒಂದು ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಕೊಲೆ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಇನ್ನೊಂದು ಮಾಡಿದ್ರು ಅಂತ ಹೇಳಿ ಮಾಧ್ಯಮಗಳು ತೋರಿಸ್ತಾ ಇದ್ದಾವೆ. ಮತ್ತೆ ದರ್ಶನ್ ಅಪರಾಧ ಮಾಡಿದಾರಾ ಇಲ್ವಾ ಅನ್ನುವಂಥ ತನಿಖೆ ನಡೀತಾ ಇದೆ. ಪೊಲೀಸರು ಈಗಾಗಲೇ ಒಬ್ಬ ವ್ಯಕ್ತಿಯ ಮೇಲೆ ಒಂದು ಅಪರಾಧ ಬಂದಾಗ, ಅಪರಾಧದ ಒಂದು ಏನು ಆರೋಪ ಬಂದಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡಬೇಕು, ಸರ್ಕಾರ ಏನ್ ಮಾಡಬೇಕು, ಅದೆಲ್ಲವನ್ನೂ ಕೂಡ ಈಗಾಗಲೇ Karnataka ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಎಲ್ಲವೂ ಆಗಿದೆ. ದರ್ಶನ್ ಮೇಲೆ FIR ಆಗಿದೆ, ಅವ್ರನ್ನ ಬಂಧನ ಮಾಡಿದ್ದಾರೆ, ಮತ್ತೆ ಜೈಲ್ಗೂ ಕೂಡ ಕಳಿಸಿಕೊಟ್ಟಿದ್ದಾರೆ. ಅಂದ್ರೆ ಕಾನೂನಾತ್ಮಕವಾಗಿ ಏನೆಲ್ಲ ಆಯ್ತು ಆಗ್ಬೇಕಾಗಿತ್ತು ಅದೆಲ್ಲವೂ ಆಯ್ತು. ಅದರ ದುರಂತ ಈ ಮಾಧ್ಯಮಗಳಿದಾವಲ್ಲ, ಈ ಮಾಧ್ಯಮಗಳು ಯಾವ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ, ಕಳೆದ ಒಂದೂವರೆ ವಾರಗಳಿಂದ ಏನು ಸ್ವತಃ ಬಹುಶಃ ಇವರೇ ದರ್ಶನ್ ಜೋಬಲ್ಲಿ ಇದ್ದುಕೊಂಡು ಅವರು ಹೋದ ಕಡೆ ಎಲ್ಲ ಏನೇನು ನಡೀತದೋ ಅನ್ನುವಂಥದ್ದು ಜೋಬಿಂದ ಇಣುಕಿ ನೋಡಿದಾಗೆ ಕಟ್ಟುಕತೆಗಳನ್ನ, ಸುಳ್ಳುಗಳನ್ನ ಏನೇನೋ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಆತನ ಮೇಲೆ ಎಷ್ಟೆಲ್ಲ ಆತನನ್ನು ಅವಮಾನ ಮಾಡಬೇಕು, ಆತನನ್ನ ಎಷ್ಟೆಲ್ಲ ತೇಜೋವಧೆ ಮಾಡಬೇಕು. ಅಂದ್ರೆ ನಾನು ಈಗ ದರ್ಶನ್ ಮಾಡಿರೋದು ಸರಿ ಅಥವಾ ಅವ್ರು ಮಾಡಿಲ್ಲ ಮಾಡಿದಾರೆ ಅನ್ನೋದ್ರ ಪ್ರಶ್ನೆ ನಾನು ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅದು ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಾರೆ, ಕೋರ್ಟ್ ಅಲ್ಲಿದೆ, ಕೋರ್ಟ್ ನಾಳೆ ತೀರ್ಮಾನ ಮಾಡುತ್ತೆ. ದರ್ಶನ್ ಅಪರಾಧಿ ಆಗಿದ್ರೆ ನಿಜವಾಗ್ಲೂ ಕೂಡ ಆತನಿಗೆ ಅವನು ಮಾಡಿರ್ತಕ್ಕಂಥ ಅಪರಾಧ ಏನಿದೆ ಅದಕ್ಕೆ ತಕ್ಕಂಥ ಶಿಕ್ಷೆ ಸಿಗ್ತದೆ, ಮಾಡಿಲ್ಲ ಅಂದ್ರೆ ಬಿಡುಗಡೆ ಆಗಿ ಬರ್ತಾರೆ. ಆದ್ರೆ ಈ ಮೀಡಿಯಾ ಇದೆಯಲ್ಲ, ಮಾಧ್ಯಮಗಳಿದೆಯಲ್ಲ, ಇವತ್ತು ನಮ್ಮ ದೇಶಕ್ಕೆ ದೊಡ್ಡ ಕಂಟಕ ಈ ಮೀಡಿಯಾ ಟ್ರಯಲ್. ಇವತ್ತು ಮೀಡಿಯಾನೇ ಕೋರ್ಟ್ ರೀತಿಯಲ್ಲಿ ಟ್ರಯಲ್ ಮಾಡ್ತಕ್ಕಂಥದ್ದು, ಮತ್ತೆ ಕೋರ್ಟ್ಗಳಲ್ಲಿ ಬಹುಶಃ ಹಲವಾರು ತಿಂಗಳು ವರ್ಷಗಳು ತಗೊಳ್ತದೆ ಟ್ರಯಲ್ ನಡೆಯೋದಕ್ಕೆ. ಇವರು ಕೇವಲ ಒಂದ್ 2-3 ದಿನದಲ್ಲಿ ಟ್ರಯಲ್ ಮುಗಿಸಿ ಅವನನ್ನ ಏನು ತಪ್ಪು ಮಾಡಿರ್ಲಿ ಮಾಡದೇ ಇರ್ಲಿ, ಅವನ ಅಪರಾಧಿ ಸ್ಥಾನದಲ್ಲಿ ಅಪರಾಧಿ ಅಲ್ಲ, ಅವನು ತಪ್ಪು ಮಾಡಿದಾನೆ ಅಂತೇಳಿ ಅವನಿಗೆ ಶಿಕ್ಷೆಯನ್ನು ಕೊಟ್ಬಿಡ್ತಾರೆ. ಇದು ಒಂದು ಕಡೆ. ಮತ್ತೆ ಎರಡನೇದು, ಬಹಳ ನಾನು ಯಾಕೆ ಇವತ್ತು ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂದ್ರೆ, ಈಗ ದರ್ಶನ್ ನಾನು ಮೊದಲೇ ಹೇಳಿದಾಗೆ ಅಪರಾಧ ಮಾಡಿದಾರೋ ಇಲ್ವೋ ಅದು ಕೋರ್ಟ್ ತೀರ್ಮಾನ ಕೊಡುತ್ತೆ. ಮತ್ತೆ ಈಗಾಗಲೇ ಪೊಲೀಸರು ಏನ್ ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಮತ್ತೆ ದರ್ಶನ್ ತಪ್ಪು ಮಾಡಿದ್ರೆ, ದರ್ಶನ್ ಮೇಲೆ ಈಗ ಎಷ್ಟು ಆತನ ಬಗ್ಗೆ ಮಾತಾಡಬೇಕಾಗಿತ್ತೋ ಮಾತಾಡೋದಕ್ಕಿಂತ ಬಹುಶಃ ಲಕ್ಷ ಪಟ್ಟ ಹೆಚ್ಚು ಮಾತಾಡಿ ಆಗಿದೆ. ಅದರ ದುರಂತ ಏನಪ್ಪಾ ಅಂದ್ರೆ, ಇವತ್ತು ಅವರ ಮನೆಯವರನ್ನು ಕೂಡ ಬಿಡದೆ ಅವರ ಮನೆಯವರನ್ನು ಕೂಡ ಎಳೆದು ತರತಕ್ಕಂಥದ್ದು. ಯಾಕಂದ್ರೆ ಇವತ್ತು ನಾನು ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ದರ್ಶನ್ನ ಹೆಂಡತಿ ಕಾರಲ್ಲಿ ಬಂದಾಗ ಈ ಮಾಧ್ಯಮಗಳು ಹೇಗೆ ಹೇಗೆ ಆ ಹೆಣ್ಣುಮಗಳ ಮೇಲೆ ಅವ್ರು ಬರ್ತಾ ಇದ್ದಂಥ ಕಾರ್ ಮೇಲೆ ಹೇಗೆ ದಾಳಿ ಮಾಡ್ತಾರೆ, ಲಿಟ್ರಲಿ ದಾಳಿ ಅದು, ಹೇಗೆ ನುಗ್ಗುತ್ತಾರೆ ಅಂತ ಹೇಳಿದ್ರೆ, ಈ ಕಾಡಲ್ಲಿ ಏನಾದ್ರೂ ಯಾವ್ದಾದ್ರು ಅಮಾಯಕ ಪ್ರಾಣಿ ಹೋದಾಗ ಹೇಗೆ ಈ ಹುಲಿ ಸಿಂಹಗಳು ಅದನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಆ ರೀತಿಯಾಗಿ ಒಂದು ಹೆಣ್ಣು ಮಗಳ ಮೇಲೆ ಮುಗಿ ಬೀಳೋದಿದೆಯಲ್ಲ, ನನಗನ್ಸುತ್ತೆ ಈ ಮಾಧ್ಯಮಗಳು ತಮ್ಮ ಕರ್ತವ್ಯ ಮತ್ತು ನೈತಿಕತೆಯನ್ನ ಮರೆತು ಬಿಟ್ಟಿದಾರ. ಮತ್ತೆ ವಿಜಯಲಕ್ಷ್ಮಿಗೂ ಈ ಪ್ರಕರಣಕ್ಕೂ ಏನ್ ಸಂಬಂಧ? ಆಕೆ ದರ್ಶನ ಹೆಂಡತಿ ಇರ್ಬೋದು, ಮತ್ತೆ ಹೆಂಡತಿ ಅಂದ ತಕ್ಷಣ ಆಕೆಯನ್ನು ಕೂಡ ಅಪರಾಧಿಯ ರೀತಿಯಲ್ಲಿ ನಡೆಸ್ಕೊಳ್ಳುವಂಥದ್ದು, ಆಕೆಯು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ರೀತಿಯಲ್ಲಿ ಅವರ ಮೇಲೆ ಒಂದು ಏನು ದೊಡ್ಡ ಈಗ ನಮ್ಗೆ ಗೊತ್ತಿದೆ ಇಂಗ್ಲೆಂಡ್ನಲ್ಲಿ ಹೇಗೆ ಡಯಾನಾ ಮೇಲೆ ಈ ಮಾಧ್ಯಮಗಳು ಮಾಡಿದಂತ ಆ ಒಂದು ದಾಳಿ ಇದೆಯಲ್ಲ, ಆ ಇಡೀ ಪ್ರಕ್ರಿಯೆಯಲ್ಲಿ ಆಕೆ ಆಕ್ಸಿಡೆಂಟ್ ಆಗಿ ತೀರ್ಕೋತಾಳೆ. ಸೊ ಆ ರೀತಿಯಲ್ಲಿ ಇವತ್ತು ಬಹುಶಃ Karnataka ದಲ್ಲೂ ಕೂಡ ಇವತ್ತು ಮಾಧ್ಯಮಗಳು ಅಷ್ಟು ಕೆಳಮಟ್ಟಕ್ಕೆ ಇಳಿದಾವ. ಇವರಿಗೆ ದುಡ್ಡು ಮಾಡಬೇಕು, TRP ಬರಬೇಕು, ಹೆಚ್ಚು ಜನ ನೋಡಬೇಕು, ನೋಡ್ಲಿಕ್ಕೆ ಯಾವ ಮಟ್ಟಕ್ಕೂ ಬೇಕಾದ್ರೂ ಇಳಿತಾರ ಅನ್ನುವಂಥ ಅನುಮಾನಗಳು ಇವತ್ತು ಶುರುವಾಗಿದ್ದಾವೆ. ಯಾಕಂತ ಹೇಳಿದ್ರೆ ಒಂದು ಹೆಣ್ಣು ಮಗಳು ಆಕೆ ಸ್ಟೇಷನ್ಗೋ ಜೈಲ್ಗೋ ಎಲ್ಲೋ ಬಂದಾಗ ಆಕೆಯನ್ನ ಅಪರಾಧಿ ರೀತಿಯಲ್ಲಿ ಆಕೆ ಕೈ ಮುಗಿದು ಬೇಡ್ಕೋತಾ ಇದ್ರು ಕೂಡ ಇವರು ಕ್ಯಾಮ್ರಾಗಳನ್ನ ತಗೊಂಡು ಕಾರ್ನ ಡಿಕ್ಕಿ, ಕಾರ್ ಮೇಲೆ ಕೂತು ಆ ಕಾರನ್ನು ತಡೀತಕ್ಕಂಥದ್ದು, ಕಾರ್ ಸುತ್ತಲೂ ಸುತ್ತುವರಿಯುವಂಥದ್ದು, ಮತ್ತೆ ಹತ್ತಿರದಿಂದ ಆಕೆ ಕೈ ಮುಗಿದು ಕೇಳ್ಕೊತಾ ಇದ್ರು ಕ್ಯಾಮ್ರಾನ ಝೂಮ್ ಮಾಡಿ ಒಳಗೆ ಕೂತಿರ್, ಇದು ಅಪರಾಧ ಅಲ್ವಾ? ಇದು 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 ಅವರ ಪ್ರೈವಸಿಯ ವಿಷಯ ಅಲ್ವಾ? ಇದು ಅವರ ಖಾಸಗಿ ಬದುಕು ಮತ್ತು ಅವರ ಖಾಸಗಿತನವನ್ನ ಉಲ್ಲಂಘನೆ ಮಾಡ್ದಂಗ ಆಗಲ್ವಾ? ಇದು ಪ್ರೈವಸಿಯನ್ನ ವೈಲೇಟ್ ಮಾಡ್ದಂಗ ಅನ್ಸಲ್ವಾ? ಇದು ಬಹುಶಃ ಮಾಧ್ಯಮಗಳು ಹದ್ದು ಮೀರ್ತಾ ಇದಾವ, ಕಾನೂನನ್ನ ಮೀರಿ ಕಾನೂನು ವಿರುದ್ಧವಾಗಿ ನಡ್ಕೋತಾ ಇದ್ದಾರೆ ಇವತ್ತು. ಯಾಕಂದ್ರೆ ಮತ್ತೆ ಆ ಪವಿತ್ರ ಗೌಡ ಅನ್ನುವಂತ ಆ ಹೆಣ್ಮಗಳು ಕೂಡ, ಆಕೆ ಮೇಲೂ ಕೂಡ ಈಗ ಪ್ರಕರಣ ದಾಖಲಾಗಿದೆ, ಜೈಲು ಕಳಿಸಿದ್ದಾರೆ. ಆದ್ರೆ ಆಕೆಯ ಮೈನರ್ ಮಗಳು, ಮೈನರ್ ಹುಡುಗಿ ಬಂದಾಗ ಆ ಹುಡುಗಿಯನ್ನ ಟಿವಿಗಳಲ್ಲಿ ಆಕೆಯನ್ನ ಯಾವುದೇ ಬ್ಲರ್ ಇಲ್ಲದೆ ತೋರಿಸ್ತಕ್ಕಂಥದ್ದು, ಆಕೆಯನ್ನ ವಿಡಿಯೋ ಮಾಡುವಂಥದ್ದು, ಆಕೆ ಹಿಂದೆ ಫಾಲೋ ಮಾಡ್ಕೊಂಡು ಹೋಗೋದು, ನನಗನ್ಸುತ್ತೆ ಆ ರೀತಿ ಯಾರ್ಯಾರು ಮಾಡಿದಾರೆ ಆ ಮಾಧ್ಯಮಗಳ ಮೇಲೆ ಬಹುಶಃ ಸರ್ಕಾರ ಸುವಮೋಟೋ ಪೋಕ್ಸೋ ಕೇಸನ್ನು ದಾಖಲಿಸಬೇಕಾಗ್ತದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅನೇಕ ಬಾರಿ ಹೋರಾಟಗಾರರು, ಯಾಕೆ ನಾನು ವಿತ್ ಎಕ್ಸಾಂಪಲ್ ಹೇಳ್ತೀನಿ, ನಮ್ಮ ಭಾಸ್ಕರ್ ಪ್ರಸಾದ್ ಮತ್ತು ಕಾರ್ಪೆಂಟರ್ ಅವರು ಬಿಜಾಪುರದಲ್ಲಿ ಒಂದು ದಾನಮ್ಮ ಅನ್ನುವಂಥ ಒಂದು ಹೆಣ್ಣು ಮಗಳು ಅತ್ಯಾಚಾರ ಆದಂತ ಸಂದರ್ಭದಲ್ಲಿ ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಅವ್ರಿಗೆ ಯಾರು ಅಪರಾಧಿಗಳಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತೇಳಿ ಆ ಹೆಣ್ಣು ಮಗಳ ಫೋಟೋವನ್ನ ಇಟ್ಕೊಂಡು ಪ್ರತಿಭಟನೆ ಮಾಡಿದ್ದಕ್ಕೆ, ಪ್ರತಿಭಟನೆ ಅಂದ್ರೆ ಆ ಹೆಣ್ಣು ಮಗಳ ಪರವಾಗಿ ಮಾತಾಡಿದಕ್ಕೆ ಅವ್ರ ಮೇಲೆ ಪೋಕ್ಸೋ ಹಾಕಿ ಜೈಲಿಗೆ ಕಳಿಸಿದ್ರು. ಆದ್ರೆ ಇವರು ಯಾವುದೇ ಅಪರಾಧ ಮಾಡದೇ ಇರ್ತಕ್ಕಂಥ ಒಂದು ಸಣ್ಣ ಹೆಣ್ಣು ಮಗಳನ್ನ ಕ್ಯಾಮ್ರಾಗಳು ತಗೊಂಡೋಗಿ ಆಕೆ ಹಿಂದೆ ಆಕೆನ ಫಾಲೋ ಮಾಡಿಕೊಂಡು ಆಕೆಯನ್ನ ಬಹಳ ಬಲವಂತವಾಗಿ ವಿಡಿಯೋ ತೆಗೆಯುವಂಥದ್ದು, ಬೇಡ ಅಂದ್ರೂ ಕೂಡ ಮಾಡೋದಿದೆಯಲ್ಲ, ಇದು ಕೂಡ ನನಗನ್ಸುತ್ತೆ ಖಂಡಿತವಾಗ್ಲೂ ಇವ್ರ ಮೇಲೆ ಪೋಕ್ಸೋ ಕೇಸನ್ನ ದಾಖಲಿಸಬೇಕಾಗ್ತದೆ. ಯಾಕಂದ್ರೆ ಇವರು ತಮ್ಮ ಕರ್ತವ್ಯವನ್ನ, ತಮ್ಮ ಏನೋ ಪ್ರೊಫೆಷನಲ್ ಎಥಿಕ್ಸ್ ಅನ್ನ ಕೂಡ ಮರಿತಾ ಇದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಇವತ್ತಂತೂ ಬಹಳ ಮುಖ್ಯವಾಗಿ ಆ ವಿಜಯಲಕ್ಷ್ಮಿ ಅವರ ಸ್ಥಿತಿಯನ್ನು ನೋಡಿದಾಗ ಬಹುಶಃ ಯಾವ ಹೆಣ್ಣು ಮಗಳಿಗೂ ಕೂಡ ಈ ಸ್ಥಿತಿ ಬರಬಾರದು ಅಂತ ಅನ್ಸುತ್ತೆ. ಏನಾದ್ರೂ ಬಹುಶಃ ಇವರ ಮನೆಗಳಲ್ಲಿ ಈ ತರ ಆಗಿದ್ರೆ, ಅವರ ಮನೆಯ ಹೆಣ್ಣು ಮಕ್ಕಳಿಗೆ ಈ ತರ ಮಾಡಿದ್ರೆ ಇವ್ರಿಗೆ ಹೆಂಗ್ ಅನಿಸ್ತಾ ಇತ್ತು? ಮತ್ತೆ ದುರಂತ ಅಂತ ಹೇಳಿದ್ರೆ ಇದೇ ಮಾಧ್ಯಮಗಳು, ನಾನು ಎಲ್ಲಾ ಮಾಧ್ಯಮಗಳು ಅಂತ ಹೇಳೋದಿಲ್ಲ, ಕೆಲವು ಮಾಧ್ಯಮಗಳು ಯಾರ್ಯಾರನ್ನ ದೊಡ್ಡ ವಾಗ್ಮಿಗಳು, ದೊಡ್ಡ ಹೋರಾಟಗಾರರು, ದೊಡ್ಡ ಬೃಹಸ್ಪತಿಗಳು ಅಂತ ಹೇಳ್ತಾರೆ, ಅವರು ಒಬ್ಬ ಕೊಲೆಗಡಕನನ್ನ ಜೈಲ್ಗೆ ಹೋದಾಗ ಅವ್ರನ್ನ ಜೈಲ್ಗೆ ಹೋಗಿ ಬಿಡಿಸ್ಕೊಂಡ್ ಬರ್ತಾರೆ, ಜೈಲ್ಗೆ ಹೋಗಿ ಬಿಡಿಸ್ಕೊಂಡ್ ಬರ್ತಾರೆ ಆಚೆ ಅವ್ರನ್ನ. ಆ ಸಂದರ್ಭದಲ್ಲಿ ಅವರ ಬಗ್ಗೆ ಒಂದು ವಿಡಿಯೋನೂ ಇಲ್ಲ, ಅವರ ಬಗ್ಗೆ ಯಾವುದೇ ವರದಿ ಇಲ್ಲ, ಅವರ ಬಗ್ಗೆ ಮಾತಾಡೋದಿಲ್ಲ. ಯಾಕಂದ್ರೆ ಅದು ಅವರ ಸಿದ್ಧಾಂತವನ್ನ ಪ್ರತಿಪಾದಿಸ್ತಕ್ಕಂಥ ವ್ಯಕ್ತಿಗಳು ಅವರು. ಅಂದ್ರೆ ಇಲ್ಲಿ ತಪ್ಪು ಅನ್ನೋದಕ್ಕಿಂತ ಇವರು ಯಾರು, ಇವರು ನಮ್ಮ ಸಿದ್ಧಾಂತನ ಇನ್ನೊಂದು ಸಿದ್ಧಾಂತನ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮಾಧ್ಯಮಗಳು ಅವರು ಒಂದು ರೀತಿಯಾಗಿ ನೇರವಾಗಿ ಪರ ಮತ್ತು ವಿರೋಧ ನಿಂತ್ಕೊಳ್ಳೋದಿದೆಯಲ್ಲ, ಇದು ಬಹುಶಃ ತಪ್ಪು ಅನ್ಸುತ್ತೆ. ಯಾಕಂದ್ರೆ ಇವತ್ತು ಮಾಧ್ಯಮಗಳು ಇವತ್ತು ಬಹಳ ಮುಖ್ಯವಾಗಿ ದರ್ಶನ್ ಪ್ರಕರಣದಲ್ಲಿ ನಡ್ಕೊಳ್ತಾ ಇರತಕ್ಕಂಥ ರೀತಿ ನೋಡಿದಾಗ ಈ ಒಂದು ರೀತಿ ಹೇಗಾಗಿದೆ ಅಂದ್ರೆ, ಬಹುಶಃ ದರ್ಶನ್ ಮೇಲೆ ಪರ್ಸನಲ್ ಗ್ರಡ್ಜನ್ನ, ಪರ್ಸನಲ್ ಅವರ ವೈಯಕ್ತಿಕ ವೈಷಮ್ಯವನ್ನ ತೀರಿಸ್ಕೊಳ್ಳೋದಕ್ಕೆ ಹೊಂಟಿದಾರ ಈ ಮಾಧ್ಯಮಗಳು. ಮತ್ತೆ ಅದ್ರ ಜೊತೆಗೆ ನನ್ಗನ್ಸ್ತಕ್ಕಂಥದ್ದು, ಇವರೆಲ್ಲ ಮಾಡ್ತಾ ಇರೋದು ನೋಡಿದಾಗ ಒಬ್ಬ Cinema ನಟ, ಯಾವುದೇ Cinema ನಟಿಗೆ ಸಹಜವಾಗಿ ಒಂದು ದೊಡ್ಡ ಫಾಲೋಯಿಂಗ್ ಇರ್ತದೆ, ಹಾಗೆ ದರ್ಶನ್ಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಫಾಲೋಯಿಂಗ್ ಇದ್ದಾರೆ. ನನಗನ್ಸುತ್ತೆ ಈ ಮಾಧ್ಯಮಗಳು ಬಹುಶಃ ಅವರ ಫ್ಯಾನ್ಗಳನ್ನ ಏನಾದ್ರೂ ಕೆರಳಿಸ್ಲಿಕ್ಕೆ, ಕೆರಳಿಸಿ ಮತ್ತೆ ಅವರು ಇವ್ರ ವಿರುದ್ಧ ಏನೋ ಮಾತಾಡೋದು, ಏನೋ ಮಾಡೋದು, ಆಗ ಮತ್ತೆ ಅದನ್ನ ದರ್ಶನ್ ತಲೆಗೆ ಕಟ್ಟುವಂಥದ್ದು, ಇದನ್ನ ಏನಾದರೂ ಮೀಡಿಯಾದವರು ಮಾಧ್ಯಮಗಳು ಪ್ಲಾನ್ ಮಾಡ್ತಾ ಇದಾರೆ ಅನ್ನುವಂಥದ್ದು ಅನುಮಾನಗಳು ಸೃಷ್ಟಿಯಾಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಇನ್ನೂ ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯಗಳು ನಮ್ಮನ್ನ ಕಾಡ್ತಾ ಇದ್ದಾವೆ, ಸಮಸ್ಯೆಗಳು ನಮ್ಮನ್ನ ಕಾಡ್ತಾ ಇದ್ದಾವೆ. ಅದನ್ನ ಬಿಟ್ಟು ಒಬ್ಬ ವ್ಯಕ್ತಿಯನ್ನ, ಅವನ ಖಾಸಗಿ ಬದುಕು, ಅವರ ಖಾಸಗಿ ಕುಟುಂಬವನ್ನ ಬೀದಿಗೆ ತಂದು ನಿಲ್ಲಿಸುವುದು, ಮತ್ತೆ ಆ ವರದಿಗಳನ್ನ ಮಾಡುವ ಸಂದರ್ಭದಲ್ಲಿ ಪತ್ರಕರ್ತರು ಅಥವಾ ಏನೋ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೂತು ಅಲ್ಲಿ ಆಂಕರ್ಗಳು ಅಥವಾ ರಿಪೋರ್ಟರ್ಗಳು ಮಾತಾಡುವಂಥ ರೀತಿ, ಅವರ ಭಾಷೆ ಮತ್ತು ಅವರ ಹೋಲಿಕೆಗಳು ನೋಡಿದಾಗ ಮಾಧ್ಯಮ ಯಾಕೆ ಇಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅಂತ ಅನ್ಸುತ್ತೆ. ಮತ್ತೆ ಬಹುಶಃ ನನಗನ್ಸುತ್ತೆ ಸರ್ಕಾರಗಳು ಬಹುಶಃ ಒಂದು ರೀತಿ ಮಾಧ್ಯಮಗಳ ಮೇಲೆ ನಿಯಂತ್ರಣ ತರಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಈ ದೇಶಕ್ಕೆ ಏನೋ ಕಂಟಕ ಕಾದಿದೆ ಅನ್ಸುತ್ತೆ. ಅಂದ್ರೆ ಇವರು ಇವತ್ತು ಮಾಧ್ಯಮದವರು, ನಾನು ಹೇಳಿದಾಗ ಮೊದಲೇ ಯಾವುದನ್ನ ತೋರಿಸ್ಬೇಕೋ ಅದನ್ನ ಬಿಟ್ಟು ಯಾವುದು ನಮಗೆ ಬೇಡವಾಗಿಲ್ಲ ಅದನ್ನ ಪದೇ ಪದೇ ತೋರಿಸ್ತಕ್ಕಂಥದ್ದು. ಸೊ ಹಾಗಾಗಿ ನನಗನ್ಸುತ್ತೆ ಮಾಧ್ಯಮಗಳು ಈಗಲಾದರೂ ತಮ್ಮ ನೈತಿಕತೆಯನ್ನ, ತಮ್ಮ ಏನೋ ಪ್ರೊಫೆಷನಲ್ ಎಥಿಕ್ಸ್ ಅನ್ನ, ಎಲ್ಲದಕ್ಕಿಂತ ಮುಖ್ಯವಾಗಿ ಮಾನವೀಯತೆ, ತಮ್ಮಲ್ಲಿ ಮಾನವೀಯತೆ ಅನ್ನೋದು ಏನಾದರೂ ಇದ್ರೆ ಅದನ್ನು ಸ್ವಲ್ಪ ತಟ್ಟಿ ಎಬ್ಬಿಸ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಪ್ರಕರಣದಲ್ಲಿ ಇಷ್ಟು ಹೈಪು, ಯಾಕಂದ್ರೆ ಇದು ಹೇಗೆ ತೋರಿಸ್ತಾ ಇದ್ದಾರೆ ಅಂದ್ರೆ ಈಗಾಗಲೇ ಬಹಳ ಜನ ಮಾತಾಡಿದ್ದಾರೆ. ಬಹುಶಃ ಭಾರತ ದೇಶದಲ್ಲಿ ಇದೇ ಮೊಟ್ಟ ಮೊದಲನೆಯ ಪ್ರಕರಣ. ಯಾಕಂದ್ರೆ ಯಾವುದೋ ಒಂದು ದೇಶದಲ್ಲಿ ನಾನು ಎಲ್ಲ ಓದಿದ್ದೆ, I think Norway ಅಲ್ಲಿ ಅನ್ಸುತ್ತೆ, ಒಂದು ಕೆಲವು ವರ್ಷಗಳ ಹಿಂದೆ, ಅದೆಷ್ಟೋ ವರ್ಷಗಳ ನಂತರ, I think 20-30 ವರ್ಷಗಳ ನಂತರ ಒಂದು ಕೊಲೆ ಆಗಿತ್ತಂತೆ. ಆ ಕೊಲೆ ಪ್ರಕರಣವನ್ನ ಸೀರಿಯಸ್ ಬಹಳ ಪೊಲೀಸರು ಬಹಳ ಸೀರಿಯಸ್ ಆಗಿ ತಗೊಂಡು ಬರೀ 12 ಗಂಟೆಲ್ಲ ಆ ಪ್ರಕರಣವನ್ನ ಭೇದಿಸ್ತಾರೆ. ಅದು ಒಂಥರ ವರ್ಲ್ಡ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಸ್ಟೋರಿ ಆಗುತ್ತೆ ಅದು. ಬಹುಶಃ ಭಾರತ ದೇಶದಲ್ಲಿ ಇದೇ ಮೊದಲನೇ ಪ್ರಕರಣ, ಮತ್ತೆ ಬಹಳ ಏನೋ ಬಹಳ ಘೋರವಾಗಿ ನಡೆದಿರುವಂತ ಪ್ರಕರಣ, ಮತ್ತೆ ಇದೆಲ್ಲೂ ಈ ತರದ ಪ್ರಕರಣ ಎಲ್ಲೂ ಆಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಬಿಂಬಿಸೋದು, ತೋರಿಸೋದು ಬಹುಶಃ ನನಗನ್ಸುತ್ತೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈಗ ಕೊಲೆ ಆಗಿದೆ ನಿಜ, ಆ ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿಯ ಜೊತೆಗೆ ನಮ್ಗೆ ಸಾಂತ್ವನ ಇರಬೇಕು, ಅವ್ರ ಕುಟುಂಬದ ಜೊತೆಗೆ ನಮ್ಮ ಸಾಂತ್ವನ ಇದೆ, ಮತ್ತೆ ಆ ವ್ಯಕ್ತಿಯ ನ್ಯಾಯ ಸಿಗಬೇಕು. ಆದ್ರೆ ಅದನ್ನ ಔಟ್ ಆಫ್ ಪ್ರಪೋರ್ಷನ್ ಅದನ್ನ ಬಿಂಬಿಸ್ತಕ್ಕಂಥದ್ದು, ಮತ್ತೆ ಒಬ್ಬ ವ್ಯಕ್ತಿಯ ಮೇಲೆ ಇಷ್ಟು ವೈಯಕ್ತಿಕವಾದಂಥ ದ್ವೇಷವನ್ನ ಇಟ್ಕೊಂಡು ಅವರು, ಅವರ ಕುಟುಂಬ, ಅವರ ಮಗ, ಅವರು ಆತನ ಮಗ ಚಿಕ್ಕ ಹುಡುಗ ಪಾಪ ಅವನು, ಆತನ ಮೇಲೇನೂ ಕೂಡ ಒಂದು ರೀತಿಯಾಗಿ ದಾಳಿ ಮಾಡ್ತಕ್ಕಂಥದ್ದು, ಏನೇನೋ ಮಾತಾಡ್ತಕ್ಕಂಥದ್ದು, ಇದೆಲ್ಲವೂ ಸರಿಯಲ್ಲ. ಯಾಕಂತ ಹೇಳಿದ್ರೆ ಕಾಲಚಕ್ರ ತಿರುಗ್ತಾ ಇರ್ತದೆ. ಇವತ್ತು ಯಾರೆಲ್ಲ ಕೂತು ಮಾತಾಡ್ತಾ ಇದ್ದೀರಿ, ನಾಳೆ ನಿಮಗೂ ಕೂಡ ಇದೇ ಗತಿ ಬರ್ಬೋದು. ನಾಳೆ ನೀವು ಯಾವುದಾದ್ರಲ್ಲಿ ಸಿಕ್ಕಾಕತ್ತೀರಿ, ನಿಮ್ಮನ್ನು ಇದೇ ರೀತಿಯಾಗಿ ಇಡೀ ಎಲ್ಲರೂ ಸೇರಿ ರುಬ್ಬಿದಾಗ ನಿಮ್ಗೆ ಹೆಂಗಾಗುತ್ತೆ ನೋಡಿ. ಯಾಕಂದ್ರೆ ನೀವೇನು ದೊಡ್ಡ ಸಾಕ್ಷ್ಯಗಳಲ್ಲ, ಮಾಧ್ಯಮದಲ್ಲಿರ್ತಕ್ಕಂಥವ್ರು ನೀವೆಲ್ಲರೂ ಏನು ದೊಡ್ಡ ಸಾಕ್ಷ್ಯಗಳಲ್ಲ, ಯಾರೋ ಇರ್ಬೋದು ಕೆಲವರು, ಆದರೆ ಬಹುತೇಕರು ನಿಮಗೆ ನಿಮ್ಮ ಇಡೀ ಇತಿಹಾಸ ಜಗತ್ತಿಗೆ ಗೊತ್ತಿದೆ. ಯಾಕಂತೇಳಿ ಇವತ್ತು ಯಾವ್ಯಾವ ಟಿವಿಯವರು ಯಾವ ಯಾವ ರಾಜಕೀಯ ಪಕ್ಷಗಳ ಬಾಲಂಗೋಚಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ್ಯಾವ ಟಿವಿಗಳು ಯಾವ್ಯಾವ ರಾಜಕೀಯ ನಾಯಕರ ಬಾಲಂಗೋಚಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಯಾವ ಟಿವಿಗಳು ಚಾನೆಲ್ಗಳು ಇವತ್ತು ಯಾವ ಯಾವ ಸಿದ್ಧಾಂತವನ್ನ ಎತ್ತಿಡತಕ್ಕಂಥ ಅಥವಾ ಸಿದ್ಧಾಂತವನ್ನ ಪ್ರತಿಪಾದಿಸ್ತಕ್ಕಂಥ, ಸಿದ್ಧಾಂತವನ್ನ ಪ್ರಾಪಗ್ಯಾಂಡ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪೇಮೆಂಟ್ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಜಗತ್ತು ಬಹಳ ಮುಂದುವರೆದಿದೆ. ಹಾಗೆ ನಮ್ಮ ದೇಶ ಕೂಡ ಅಷ್ಟೇ, ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ. ಕೇಂದ್ರ ಸರ್ಕಾರದ ಅನೇಕ ಫೈಲ್ಯೂರ್ಗಳಿದ್ದಾವೆ, ಹಾಗೆ ರಾಜ್ಯ ಸರ್ಕಾರದ ಅನೇಕ ಫೈಲ್ಯೂರ್ಗಳಿದ್ದಾವೆ. ಅವನ್ನು ಪ್ರಶ್ನೆ ಮಾಡ್ರಿ, ಜನರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕಡೆ ಕೆಲಸ ಮಾಡಬೇಕಾಗಿದೆ. ಅದು ಬಿಟ್ಟು ಹೆಣ್ಣು ಮಕ್ಕಳ ಮೇಲೆ, ಸಣ್ಣ ಮಕ್ಕಳ ಮೇಲೆ ಯಾರೋ ಒಬ್ಬನು ಮಾಡಿದಂಥ ಅಪರಾಧಕ್ಕೆ ಅವರ ಇಡೀ ಕುಟುಂಬವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋದು, ಮತ್ತೆ ಇನ್ನೂ ಅಪರಾಧಿ ಅಂತ ಸಾಬೀತಾಗಿಲ್ಲ, ಅವ್ರ ಮೇಲೆ ಆಪಾದನೆ ಇದೆ ಅಷ್ಟೇ, ಆದರೆ ಮಾಡಿಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರನ್ನ ನೀವು ಕೋರ್ಟ್ ಟ್ರಯಲ್ ಮಾಡಿ ಇನ್ನೇನು ಗಲ್ಲಿಗೇರಿಸ್ಬೇಕು ಅನ್ನುವಂಥ ಸ್ಥಿತಿಗೆ ತಂದು ನಿಲ್ಲಿಸೋದಿದೆಯಲ್ಲ, ಇದು ತಪ್ಪು, ಅಕ್ಷಮ್ಯ ಅಪರಾಧ. ಮಾಧ್ಯಮಗಳು ತಮ್ಮ ದಿವಾಳಿತನವನ್ನು ಬಿಡಬೇಕು, ಮಾಧ್ಯಮಗಳು ತಿದ್ಕೋಬೇಕು ಅಂತ ಹೇಳಿ ಇಷ್ಟೊತ್ತು ನೋಡಿದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.